ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಬಸ್ ನಿಲ್ದಾಣಕ್ಕಾಗಿ ಜುಂಜರಗುಂಟೆ ಗ್ರಾಮಸ್ಥರ ಅಳಲು, ಜಾಣ ಮೌನ ವಹಿಸಿದ ಜನಪ್ರತಿನಿಧಿಗಳು. ಚಳ್ಳಕೆರೆ ಬಸ್ ನಿಲ್ದಾಣ ಇಲ್ಲದೆ ಪ್ರಯಾಣಿಕರ ಹೈರಾಣು. ಹೌದು, ಇದು ಚಳ್ಳಕೆರೆ ತಾಲೂಕಿನ ಪರಶುರಾಂಪುರ ಹೋಬಳಿ ಕೇಂದ್ರದ ಜುಂಜರಗುಂಟೆ ಗ್ರಾಮಕ್ಕೆ ಸಂಪರ್ಕಿಸುವ ರಸ್ತೆ ಮಾರ್ಗಕ್ಕೆ ಬಸ್ ನಿಲ್ದಾಣವಿಲ್ಲದೆ ಮಳೆಗಾಲದಲ್ಲಿ ಶಾಲಾ ಮಕ್ಕಳು, ವಯೋವೃದ್ಧರು, ಪ್ರಯಾಣಿಕರು ಬಿಸಿಲು, ಮಳೆ, ಗಾಳಿಯಲ್ಲಿ ಗಿಡ ಗಂಟೆಗಳ ಆಶ್ರಯ ಪಡೆಯುವಂತಾಗಿದೆ. ಇನ್ನು ತುಂಬಾ ಹಳೆಯದಾದ ಬಸ್ ನಿಲ್ದಾಣ ಕಟ್ಟಡ ಶಿಥಿಲಾವಸ್ಥೆ ತಲುಪಿದ್ದು ಬೀಳುವ ಹಂತದಲ್ಲಿ ಇದೆ. ಇನ್ನು ಮೇಲ್ಛಾವಣಿ ಸಂಪೂರ್ಣವಾಗಿ ಹಾಳಾಗಿದ್ದು ಕಬ್ಬಿಣದ ಕಂಬಿಗಳು ಕಾಣುತ್ತಿವೆ. ಆದರೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಮಾತ್ರ ಜಾಣ ಕುರುಡತನದಿಂದ ವರ್ತಿಸುವುದು ಈ ಭಾಗದ ಪ್ರಯಾಣಿಕರಿಗೆ ಬೇಸರ ವ್ಯಕ್ತವಾಗಿದೆ. ಪಾವಗಡ ಹಾಗೂ ಚಳ್ಳಕೆರೆ ಮಾರ್ಗವಾಗಿ ದಿನನಿತ್ಯವೂ ಪ್ರಯಾಣಿಸುವ ಪ್ರಯಾಣಿಕರಿಗೆ ತುಂಬಾ ಕಿರಿಕಿರಿಯಾಗಿದ್ದು, ಜುಂಜರಗುಂಟೆ ಗ್ರಾಮಕ್ಕೆ ಸುಮಾರು ಎರಡು ಕಿಲೋಮೀಟರ್ ಆಗುತ್ತದೆ. ಇನ್ನು ಶಾಲಾ ಮಕ್ಕಳು, ಪ್ರಯಾಣಿಕರು, ವೃದ್ಧರು ಇದೇ ಮಾರ್ಗವಾಗಿ ಸಂಚರಿಸುವುದರಿಂದ ಮಳೆ ಬಂದ ಸಂದರ್ಭದಲ್ಲಿ ಮರಗಳ ಆಶ್ರಯ ಪಡೆದು ಮನೆಗೆ ಸೇರಬೇಕಿದೆ. ಈ ಹಿನ್ನೆಲೆಯಲ್ಲಿ ಎಂಟರಿಂದ ಹತ್ತು ಹಳ್ಳಿಗಳ ಸಂಚಾರ ಮಾರ್ಗ ಇದಾಗಿದ್ದು, ಇಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲದಿರುವುದು ಶೋಚನೀಯ ಎಂದು ಗ್ರಾಮಸ್ಥರಾದ H Raju, C Veerabhadrappa, D Murthy, Paramesh B ಅಳಲು ತೋಡಿಕೊಂಡಿದ್ದಾರೆ. ಇದೇ ಮಾರ್ಗವಾಗಿ ಸಂಚರಿಸುವ ಜಿಲ್ಲಾ ಉಸ್ತುವಾರಿ ಮಂತ್ರಿ ಡಿ ಸುಧಾಕರ್ ಹಾಗೂ ಸಂಸದ ಗೋವಿಂದ ಎಂ ಕಾರಜೋಳ, ಶಾಸಕ ಟಿ ರಘುಮೂರ್ತಿರವರಿಗೆ ಇಲ್ಲಿನ ಜನರ ಗೋಳು ಹೇಳತೀರದಾಗಿದೆ. ಇನ್ನಾದರೂ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ಅತಿ ತುರ್ತಾಗಿ ಬಸ್ ನಿಲ್ದಾಣ ನಿರ್ಮಿಸುವರೋ ಕಾದು ನೋಡಬೇಕಿದೆ. A to Z T V, Challakere.
ಏನಿಲ್ಲೆಲ್ಲ ಯಾಕೆ ಇಷ್ಟು ಜನ ಇದ್- ನಿಂತಿದ್ರಿ ಇಲ್ಲಿ?
ಎಲ್ಲ ದುರಸ್ತಿ ಕಾರಣ ಮಳೆ ಬಂದರೆ
ಜುಂಜರಗುಂಟೆ ಗ್ರಾಮದ ವಾಸಿಗಳು ನಾವು.
ಏ, ಕರೆಕ್ಟ್ ಹೇಳ.
ಹಾಂ
ಇಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷ ಆಗಿದೆ ಈ ಒಂದು ತಂಗುದಾಣ ಆಗಿ.
ಹಾಂ ಹಾಂ
ಇದೆಲ್ಲ ಬಿದ್ದೋಗಿ ಒಂದು ಹದಿನೈದು ವರ್ಷ ಮೇಲೆ ಆಗಿದೆ.
ಎಂತ ಹದಿನೈದು ಇಪ್ಪತ್ತು, ಒಂದು ಮೂವತ್ತು ವರ್ಷ ಮೇಲಾಗಿತ್ತು.
ಹಾಂ ಹಾಂ
ಇಲ್ಲಿ ಸುಮಾರು ಒಂದು ಎಂಟು ಹಳ್ಳಿ ಜನ ಬಂದು ಈ ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ಸಿಗೆ ಹೋಗಿ ಬರೋದೆಲ್ಲ ಮಾಡ್ತಿದ್ದಾರೆ.
ಅದೇ ಅದೇ ಹಾಂ
ಆದ ಕಾರಣ ಈಗ ಮಳೆಗಾಲ ಬಂದ್ರೆ
ಜುಂಜರಗುಂಟೆ ಗೇಟಲ್ಲಿ ತಂಗುದಾಣ ತುಂಬ ಅವಶ್ಯಕತೆ ಇದೆ.
ಹಾಂ
ಮಳೆಗಾಲ ಬಂದ್ರೆ ಬಹಳ ಪ್ರವಾಸಿಗರಿಗೆ ಇಲ್ಲಿ ಬಹಳ ಇದು ತೊಂದರೆ ಆಗುತ್ತೆ.
ತೊಂದರೆ ಆಗ್ತಾ ಇದೆ. ಓಕೆ ಓಕೆ
ದಯವಿಟ್ಟು ಈ ಒಂದು ಯಾವುದೇ ಇಲಾಖೆಯವರು ಇದನ್ನ ಗಮನಿಸ್ಕೊಂಡು
ಹಾಂ ಹಾಂ
ಒಂದು
ಇದಕ್ಕೆ ಸಂಬಂಧಪಟ್ಟ
ನಮ್ಮೂರಿಗೆ ಒಂದು ತಂಗುದಾಣ
ತಂಗುದಾಣ ಮಾಡಿಕೊಡೋಕೆ ಒಂದು
ಇಲಾಖೆಯವ್ರು
ಮಾಡಿಕೊಡ್ಬೇಕಾಗಿ ವಿನಂತಿ.
ವ್ಯವಸ್ಥೆ,
ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವ್ರು ಮಾಡ್ಬೇಕು.
ಹಾಂ
ಸಂಬಂಧಪಟ್ಟ ಇಲಾಖೆಯವರು ಯಾವುದೇ ಗ್ರಾಮ ಪಂಚಾಯತ್ಗಳಾಗಲಿ ಗ್ರಾಮ ಒಂದು ಸದಸ್ಯರಾಗ್ಲಿ ಯಾರು ಗಮನಿಸ್ತಾ ಇಲ್ಲ.
ಓಕೆ.
ದಯವಿಟ್ಟು ಇದು ಸಂಬಂಧಪಟ್ಟ ಇಲಾಖೆಯವರು ಇದನ್ನ ಗಮನಿಸ್ಕೊಂಡು
ಒಂದು ತಂಗುದಾಣ
ಹಾಂ
ನಮ್ಮೂರಿಗೆ ಒಂದು ತಂಗುದಾಣ
ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ
ಅಂದರೆ ಇಲ್ಲಿ ನಿಮಗೆ ಮಳೆ ಬಂದರೆ ಅಥವಾ ಬಿಸಿಲು ಜಾಸ್ತಿ ಇದ್ದರೆ ಇಲ್ಲಿ ನಿಲ್ಲಕ್ಕೆ ಜಾಗ ಇಲ್ಲ ನಿಮಗೆ.
ವಸತಿಯನ್ನು ಮಾಡ್ಕೊಡ್ಬೇಕು.
ನಿಲ್ಲಕ್ ನೆಲೆ ಇಲ್ದಂಗ ಆಗ್ಬಿಟ್ಟೈತೆ ಇಲ್ಲಿ.
ಹೌದು ಹೌದು.
ಅದೇ ಅದೇ ಹಾಂ ಹಾಂ ಇದೆಲ್ಲ ಹಾಳಾಗಿದೆ ಕರೆಕ್ಟ್ ನೋಡಿ, ಅಲ್ಲೆಲ್ಲ ಟಾಪ್ ಎಲ್ಲ ಹಾಳಾಗಿದೆ.
ಚಳ್ಳಕೆರೆ ಇದ್ದ ಪಾವಗಡ ಮೇನ್ ರೋಡ್ ಇದು.
ಹಾಂ ಹಾಂ ಹಾಂ
ಸುಮಾರು ಜನ ಇಲ್ಲಿ ಬಂದು.
ಹಂಗಾಗಿ ಜನ ಜನ ಬಹಳ ಜನ ಬಸ್ಸಿಗೆ ಹೋಗೋದು ಬರೋದೆಲ್ಲ ಮಾಡ್ತಾರೆ.
ಈಗ ಏನೋ ಚಿಕ್ಕ ಮಕ್ಕಳು ಅವರು ಯಾರಾದರೂ ಬಂದರೆ ಇಲ್ಲಿ ಉಳ್ಕೊಳ್ಳೋಕೆ ಸಮೇತ ಸಮಸ್ಯೆ ತುಂಬ ಇದೆ. ಓಕೆ ಓಕೆ ಆಯಿತು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲ ಕ್ಲೀನ ಗೌರಿಂಗ್ ಮಾಡು.
ಅದು ಇದನ್ನ ಈ ಬಿದ್ದಿರೋದೆಲ್ಲ.
ಹಾಂ,
ಅದನ್ನು ಮಾಡು ಕ್ಲೀನಾಗಿ.
ತೋರಿಸಿ ತೋರಿಸಿ ತೋರಿಸಿ.
ಹಾಂ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.